ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ಹೆರೋದನ ವಿಷಯವಾಗಿ ಇನ್ನೂ ಕೆಲವು ವಿಷಯಗಳನ್ನ ನಾವು ಕಲೀಲಿಕ್ಕೆ ಹೋಗ್ತೇವೆ. ಖಂಡಿತವಾಗಿ ಈ ಒಂದು ವಾಕ್ಯ ನಿಮಗೆ ಆಶೀರ್ವಾದವಾಗಿರ್ತದೆ. ದೇವರೇ, ಇದು ನಾನು ನೋಡ್ಬೇಕಲ್ಲ, ನಾನು ನನ್ನ ಜೀವಮಾನದಲ್ಲಿ ಅನುಭವಿಸ್ಬೇಕು ಅಂತ ನೀವು ಪ್ರಾರ್ಥನೆ ಮಾಡಬೇಕು. ನಾನು ಇದು ಅನುಭವಿಸ್ಬೇಕು ದೇವರೇ, ಸ್ವಾಮಿ, ನಾನು ನೋಡೋದಲ್ಲ, ಏನೋ ಒಂದು ಮ್ಯಾಜಿಕ್ ನಾನು ನೋಡೋದಲ್ಲ, ಆದರೆ ಅದ್ಭುತವನ್ನು ನಾನು ಅನುಭವಿಸ್ಬೇಕು ದೇವರೇ, ಅದು ನನಗೆ ಸಾಕ್ಷಿಯಾಗಿರುತ್ತೆ ದೇವರೇ ಎಂಬುದಾಗಿ ನೀವು ಕೇಳಿದಾಗ ಪ್ರಿಯರೇ, ಖಂಡಿತವಾಗಿ ನಿಮ್ಮ ಜೀವಮಾನದಲ್ಲಿ ಕರ್ತನು ಆ ವಿಷಯದಲ್ಲಿ ನಿನಗೆ ನನಗೆ ಅದ್ಭುತವನ್ನು ಮಾಡ್ತಾರೆ. ಸರಿ, ಈ ಮೂರನೇ ಪಾಯಿಂಟ್ ಬಗ್ಗೆ ನಾವು ಕಲಿಯುವಂಥ ಪಾಠವಾದರೂ ಏನು? ಹಾಂ ನೋಡಿ, ಈ ಮೂರನೇ ಪಾಯಿಂಟ್ ಏನು ಗೊತ್ತಾ? ಇವನು ಅದ್ ಸೂಚಕ ಕಾರ್ಯನ ಮ್ಯಾಜಿಕ್ ಆಗೋದನ್ನು ಇವನು ನಿರೀಕ್ಷಿಸಿದ. ಅದರಿಂದ ನಾವು ಕಲಿಯೋ ಪಾಠ ಏನಂತಂದರೆ, ಈತನು ಯೇಸುವನ್ನು ನೋಡುವುದಕ್ಕೆ ಇಷ್ಟಪಟ್ಟಿದ್ದು, ವೇರ್ are we? ಆ ಯೇಸುವಿನಿಂದ ಯಾವುದಾದ್ರೂ ಒಂದು ಮಾಂತ್ರಿಕವಾದಂಥ ಮ್ಯಾಜಿಕ್ ಮಾತ್ರವೇ ಇವನು ನೋಡೋದಕ್ಕೆ ಇಷ್ಟಪಟ್ಟಿದ್ದ. ಸರಿನಾ? He wanted magic. Yesu magic ಮಾಡಲ್ಲ ಪ್ರಿಯರೇ. ಎಲ್ಲರೂ ಇದ್ದೀರಾ? ಇವತ್ತು ಅದು ತಪ್ಪಾಗಿ ನೀವು ತಿಳ್ಕೊಂಡಿದ್ದೀರಾ, ತಿಳ್ಕೊಂಡಿದ್ರೆ, ಬಟ್ ಆ ಥರ ನೀವು ತಿಳ್ಕೊಂಡಿಲ್ಲ ಅಂತ ನಾನು ನಂಬ್ತೀನಿ. ಓಕೆ, ಯೇಸು ಮ್ಯಾಜಿಕ್ ಮಾಡಲ್ಲ. ಹೆರೋದನು ಯೇಸುವನ್ನು ನೋಡೋದಕ್ಕೆ ಇಷ್ಟಪಟ್ಟಿದ್ದನು. ಅದರ ಅರ್ಥ ಏನಂದರೆ, ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ಅವನು ಇಷ್ಟಪಟ್ಟಿರಲಿಲ್ಲ. ಮಾನಸಾಂತರದ ಬಗ್ಗೆ ಅವನಿಗೆ ಯಾವುದೇ ಆಸೆನೂ ಅವನಿಗೆ ಇರಲಿಲ್ಲ. ಸೊ ಇದರಿಂದ ನಾವು ಕಲಿಯಂಥ ಮೊದಲನೇ ಪಾಠ ಏನಂತಂದರೆ, ನನಗೆ ಒಂದು ಸೂಚಕ ಕಾರ್ಯ ನೋಡಬೇಕಷ್ಟೇ ಹೊರತು ನನಗೆ ಯೇಸು ಬೇಡ, ನನಗೆ ಪಾಪ ಕ್ಷಮಾಪಣೆ ಬೇಡ, ಪಾಪದಿಂದ ಬಿಡುಗಡೆ ಬೇಡ ಅನ್ನೋದೇ ಹೆರೋದನ ನಿರೀಕ್ಷೆ. ಪ್ರಿಯ ದೇವರ ಮಕ್ಕಳೇ, ನನಗೆ ಗೊತ್ತಿಲ್ಲ ನೀನು ಯಾಕೆ ಚರ್ಚೆಗೆ ಬಂದಿದ್ಯಾ, ನೀನು ಯಾಕೆ ಸ್ವಾಮಿ ನಂಬಿದ್ಯಾ, ನೀನು ಯಾಕೆ ಬೈಬಲ್ ಓದ್ತಾ ಇದೀಯಾ, ನೀನು ಯಾಕೆ ಪ್ರಾರ್ಥನೆ ಮಾಡ್ತಾ ಇದೀಯ? ನೀನು ಯಾಕೆ ಪ್ರಾರ್ಥನೆ ಮಾಡಿಸ್ಕೊಳ್ತಾ ಇದೀಯ? ನಿನ್ನ ಜೀವಮಾನದಲ್ಲಿ ಸ್ವಾಮಿ ನನಗೆ ಈ ಅದ್ಭುತ ಮಾಡು, ಇದರಿಂದ ನನ್ನ ಮನ ತಿರುಗಿಸ್ಬೇಕು, ನಾನು ಈ ಪಾಪದಿಂದ ಬಿಡುಗಡೆ ಆಗಬೇಕು ದೇವರೇ, ಈ ಕೆಟ್ಟ ಚಟದಿಂದ ನಾನು ಬಿಡುಗಡೆ ಆಗಬೇಕು, ಅದರಿಂದ ನನಗೆ ಈ ಅದ್ಭುತ ಮಾಡು ದೇವರೇ ಎಂಬುದಾಗಿ ನೀವು ಕೇಳಬೇಕೇ ಹೊರತು ಏನೋ ಒಂದು ಮ್ಯಾಜಿಕ್ ಮಾಡು ಅಂತ ಯೇಸ್ವಾಮಿನ ಫಾಲೋ ಮಾಡಬೇಡಿ. ಯೇಸ್ವಾಮಿ ನಮಗೆ ಅದ್ಭುತ ಮಾಡೋದು ಆತನ ದಯ, ಆತನ ಅಪಾರವಾದ ಸಹನ, ಆತನ ಕರುಣೆ, ಇದೆಲ್ಲ ದೇವರು ನನಗೆ ನಿನಗೆ ತೋರ್ಸೋದು ಏನಕ್ಕಂದ್ರೆ, ನಾನು ನೀನು ಏನಾದರೂ ತಪ್ಪಾದ ದಾರಿಯಲ್ಲಿ ಇದ್ದರೆ ಆ ತಪ್ಪಾದ ದಾರಿಯಿಂದ ಬಿಡುಗಡೆ ಹೊಂದಿ ದೇವ್ರ ಕಡೆ ತಿರ್ಕೊಳ್ಳೋಕ್ಕೆ ಯೇಸ್ವಾಮಿ ಮಿರಕಲ್ ಮಾಡೋದು. ಮ್ಯಾಜಿಕ್ ಅನ್ನೋದು ಬರೀ ನಮಗೆ ಹೊರಗಡೆ ಏನೋ ಒಂದು ಕುತೂಹಲ ಉಂಟಾಗಕ್ಕೆ, ಆದರೆ ಮಿರಕಲ್ ದೇವರು ಮಾಡೋದು ನನ್ನ ನಿನ್ನ ಪಾಪದ ಹೃದಯದಿಂದ ಬಿಡುಗಡೆ ಆಗಿ ದೇವ್ರ ಕಡೆ ತಿರ್ಕೊಳ್ಳೋಕ್ಕೆ. ಅರ್ಥ ಆಯ್ತಾ? So this is very important. ಸರಿ, ಈಗ ಒಂದು ಪ್ರಶ್ನೆ ಇದಕ್ಕೆ ನೋಡಿ, ಇವನು ನಾನು ಬರೀ ಸೂಚಕ ಕಾರ್ಯ ನೋಡಬೇಕು ಅಂತ ಇವನು ಅಪೇಕ್ಷಿಸ್ನಲ್ಲ, ನಿರೀಕ್ಷಿಸ್ನಲ್ಲ, ಇದಕ್ಕೆ ದೇವ್ರ ಉತ್ತರ ಏನು? ಯೇಸುವಿನ ಉತ್ತರ ಏನು? ಎಷ್ಟೋ ಜನ ನನಗೆ ಯೇಸುವಿನಿಂದ ಬರೀ ಏನೋ ಒಂದು ಮ್ಯಾಜಿಕ್ ಆಗಬೇಕು, ಏನೋ ಒಂದು ಈ ಕಷ್ಟದಿಂದ ಪರಿಹಾರ ಆಗಬೇಕು, ಏನೋ ಒಂದು ಸೂಚಕ ಕಾರ್ಯ ಆಗಬೇಕು ಅನ್ನೋರಿಗೆ ಯೇಸು ಸ್ವಾಮಿ ಏನು ಉತ್ತರ ಕೊಡ್ತಾರೆ ನೋಡೋಣ. ಹೇಮಂತ ಒತ್ತಿಯಪ್ಪ, ಮಾರ್ಕ ಎಂಟು ಹನ್ನೆರಡು. ಯೇಸು ಸ್ವಾಮಿ ಅದಕ್ಕೆ ಏನು ಉತ್ತರ ಹೇಳಿದ್ರು? ಮಾರ್ಕ ಎಂಟು ಹನ್ನೆರಡು ಓದಪ್ಪ.
ತರುವಾಯ ಫರಿಸಾಯರು ಹೊರಟು ಬಂದು ಆತನ ಕೂಡ ತರ್ಕಮಾಡುತ್ತಾ ಪರೀಕ್ಷಿಸುವುದಕ್ಕಾಗಿ, ನೀನು ಆಕಾಶದಲ್ಲಿ ಒಂದು ಸೂಚಕಕಾರ್ಯವನ್ನು ತೋರಿಸಿಕೊಡಬೇಕೆಂದು ಕೇಳುತ್ತಿರಲು ಆತನು ತನ್ನ ಆತ್ಮದಲ್ಲಿ ನೊಂದು ನಿಟ್ ನಿಟ್ ನಿಟ್ಟುಸಿರುಬಿಟ್ಟು, ಈ ಸಂತತಿಯು ಸೂಚಕಕಾರ್ಯವನ್ನು ಅಪೇಕ್ಷಿಸುವುದು ಯಾಕೆ? ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಈ ಸಂತತಿಗೆ ಸೂಚಕಕಾರ್ಯವು ಸಿಕ್ಕುವುದೇ ಇಲ್ಲ ಎಂದು ಹೇಳಿ.
ಸರಿ, ಎಲ್ರು ಗಮನ ಇಡಿ. ನೀನ್ ಪಾಪನ ಬಿಡಕ್ಕೆ ಇಷ್ಟ ಇಲ್ವಾ? ಪಾಪ ಕ್ಷಮಾಪಣೆ ನಿನಗೆ ಬೇಡವಾ? ಪರಲೋಕ ನಿನಗೆ ಬೇಡವಾ? ನಿನಗೆ ಸೂಚಕ ಕಾರ್ಯ ಅವಶ್ಯಕತೆ ಇಲ್ಲ ಅನ್ನೋದೇ ದೇವರು ಹೇಳ್ತಾರೆ. ಎಲ್ರಲ್ಲಿ ಇದ್ದೀರಾ? ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಇದೆ, ಆದರೆ ಮ್ಯಾಜಿಕ್ ಇಲ್ಲ. ಆದರೆ ನೀನು ಮನ ತಿರುಗಿಸದೆ ಹೋದರೆ, ಪಾಪಕ್ಕೆ ಪಶ್ಚಾತ್ತಾಪ ಪಡದೆ ಹೋದರೆ, ದೇವ್ರ ಕಡೆಗೆ ತಿರ್ಕೊಳ್ಳದೆ ಹೋದರೆ ಖಂಡಿತವಾಗಿ ನಿನಗೆ ಸೂಚಕ ಕಾರ್ಯ ಬೇಕಾಗಿಲ್ಲ ಅನ್ನೋದೇ ಯೇಸು ಸ್ವಾಮಿ ಹೇಳ್ತಾರೆ. ದೇವರು ಅದ್ಭುತ ಮಾಡ್ತಾರೆ, ತನ್ನ ಮಕ್ಕಳು ಕೇಳಿಕೊಳ್ಳುವಾಗ ಅದ್ಭುತ ಮಾಡ್ತಾರೆ. ಬಟ್ ಆ ಅದ್ಭುತ ನಿನ್ನನ್ನು ದೇವ್ರ ಕಡೆಗೆ ನಡೆಸದೆ ಹೋದರೆ, ಎಲ್ಲರೂ ಗಮನ ಇಡಿ, ನಿನಗೆ ಯಾಕೆ ಅದ್ಭುತ ಬೇಕು, ನಿನ್ಗೆ ಯಾಕೆ ಸೂಚಕ ಕಾರ್ಯ ಬೇಕು ಅನ್ನೋದು ಯೇಸು ಸ್ವಾಮಿ ಅಲ್ಲಿ ಹೇಳಿದ್ರು. ಹಾಗಾದರೆ ಹೆರೋದನಿಗೆ ಉತ್ತರ ಏನು? ಹೆರೋದ, ನಾನು ಮ್ಯಾಜಿಕ್ ಮಾಡಕ್ಕೆ ಬಂದಿಲ್ಲಪ್ಪ, ನೀನು ಮನ ತಿರುಗಿಸದೆ ಹೋದರೆ ನಿನ್ನ ಮುಂದೆ ನಾನು ಮ್ಯಾಜಿಕ್ ಮಾಡಲ್ಲ. ಅದಕ್ಕೆ ಅವನು ಯೇಸುವನ್ನು ನೋಡಬೇಕು ಅಂತ ಆಸೆ ಪಟ್ಟ.
ಪ್ರಿಯರೇ, ಕರ್ತನು ಖಂಡಿತವಾಗಿ ನಿಮಗೆ ಕೆಲವು ವಿಷಯಗಳನ್ನ ತಿಳಿಸಿದ್ದಾರೆ. ಹೆರೋದ ಮಾಡಿದಂಥದ್ದನ್ನ ನಾವು ಯಾವುದನ್ನ ಮಾಡಬೇಕು, ಯಾವುದನ್ನ ನಾವು ಮಾಡಬಾರ್ದು ಎಂಬುದಾಗಿ ಕರ್ತನ ನಮ್ಗೆ ತಿಳಿಸಿದ್ದಾರೆ. ಮುಖ್ಯವಾಗಿ ಅವನು ಯೇಸುವನ್ನ ನೋಡ್ಬೇಕಂತಿದ್ದ, ಆದ್ರೆ ನಂಬಬೇಕು ಎಂಬುದಾಗಿ ಅವನಲ್ಲಿ ಆಸೆ ಇರಲಿಲ್ಲ. ಆದ್ರೆ ನೀವು ನಂಬ್ರಿ, ಖಂಡಿತವಾಗಿ ರಕ್ಷಣೆ ಹೊಂದ್ತೀರ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ದೇವರೇ, ಹೆರೋದನು ಬರೀ ನೋಡ್ಬೇಕು ಎಂಬುದಾಗಿ ಅವನು ಅಪೇಕ್ಷಿಸಿದನು, ಆದ್ರೆ ನಿನ್ನ ನಂಬುವುದಕ್ಕೆ ಅವನು ಇಷ್ಟಪಡಲಿಲ್ಲ. ದೇವರೇ ಸ್ವಾಮಿ, ನಾವು ಆ ರೀತಿ ಇರಬಾರ್ದು ಸ್ವಾಮಿ. ಬದಲಾಗಿ ದೇವರೇ, ನಿನ್ನನ್ನು ನೋಡಬೇಕು, ನಿನ್ನ ನಂಬುವವರು ಸಹ ಆಗಿರ್ಬೇಕಪ್ಪ. ಇವತ್ತು ಯಾರ್ಯಾರು ಕಾಯಿಲೆ, ವೇದನೆ, ದುಃಖದಲ್ಲಿ ಕಷ್ಟಪಡ್ತಾ ಇದ್ದಾರೋ, ಕಣ್ಣೀರಿನಲ್ಲಿದ್ದಾರೋ ಅಪ್ಪ, ನೀನು ಶಿಲುಬೆಯಲ್ಲಿ ಪಟ್ಟಂತ ವೇದನೆ ನೋವನ್ನ ತಿಳಿದುಕೊಂಡು ದೇವರೇ ಸ್ವಾಮಿ ಅವರೆಲ್ಲರನ್ನು ಬಿಡುಗಡೆ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.